ನಮಸ್ಕಾರ ಎಲ್ರಿಗೂ, ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಸೊ ಡೇ ಫೈ ಅಂದರೆ ನಾವು ರೈಡ್ ಸ್ಟಾರ್ಟ್ ಮಾಡಿ ಡೇ ಫೈ. ಸೊ ಇವತ್ತು ನಾವು ನಿನ್ನೆ ಲಾಸ್ಟ್ ವೀಡಿಯೋ ನೋಡಿರ್ತೀರ, ನಮ್ಮ ಗಾಡಿಗೆ ಪ್ರಾಬ್ಲಮ್ ಆಗಿ ಒಂದು ಅರುಣಾಚಲ್ Arunachal pradesh ಬಾರ್ಡ್ರಲ್ಲೇ ಇದ್ದೀವಿ ನಾವು. ಸೊ ಅಂದರೆ ಇಲ್ಲಿಂದ ಬರೀ ಒಂದು ಒಂದು ಕಿಲೋಮೀಟ್ರ್ ಬಾರ್ಡ್ರಲ್ಲೇ ಇದ್ದೀವಿ. ಆದಷ್ಟು ಗಾಡಿ ಪ್ರಾಬ್ಲಮ್ ಆಗಿ ಗಾಡಿ ಅದು ಒಂದು ಲೋಕಲ್ ಗಾಡಿ ರೆಡಿ ಮಾಡಿಸ್ಕೊಂಡು, ಬಟ್ ಆದರೆ ಒನ್ ಫಿಫ್ಟಿ ಸಿ ಸಿ ಗಾಡಿದು ಇದಾಕಿದ್ದಾರೆ. ಟೂ ಫಿಫ್ಟಿ ಸಿ ಸಿ ಗಾಡಿ ಇರೋದ್ರಿಂದ ಒನ್ ಫಿಫ್ಟಿ ಕಾಯಿಲ್ ಹಾಕಿದ್ದಾರೆ. ಬಟ್ ಓಡುತ್ತೆ ಅಂತ ಹೇಳಿದ್ದಾರೆ. ನಾವು ಸಾಕಷ್ಟು ದಿನ ದಿನಗಳು ಜರ್ನಿ ಇರೋದ್ರಿಂದ ಏನಾಗುತ್ತೋ ಗೊತ್ತಿಲ್ಲ, ಧೈರ್ಯ ಮಾಡಿ ಹೋಗಿದ್ದೀವಿ. ಹಂಗೂ ಇವತ್ತು ಇವರು ಬಾ ರಾಜೇಶು ಮತ್ತು ಆದರ್ಶು ತೇಜ್ಪುರ್ ಅಂತ ಒಂದು ಅರವತ್ತು ಕಿಲೋಮೀಟರ್ ದೂರದಲ್ಲಿ ಹೋಗಿ ಶೋರೂಮ್ಗೆ ಹೋಗ್ಬಿಟ್ಟು ತೋರಿಸ್ಕೊಂಬಂದ್ರು. ಬಟ್ ಶೋರೂಮಲ್ಲಿ ಪಾರ್ಟು ಸಿಕ್ಕಿಲ್ಲ. ಸೊ ಒನ್ ಫಿಫ್ಟಿದೇ ಯೂಸ್ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಸ್ವಲ್ಪ ಬೇಕಾಗಿರೋ ಒಂದು ಜನ್ ಸ್ಟಾರ್ಟರ್ ಅವೆಲ್ಲ ತೊಗೊಂಡಿದ್ದಾರೆ. ಆ ಒಂದು ಧೈರ್ಯದ ಮೇಲೆ ಹೋಗ್ತಾ ಇದ್ದೀವಿ. ಸೊ ಆ್ಯಕ್ಚುಲಿ ಟೈಮ್ ಬಂದು ಮೂರು ಮುಕ್ಕಾಲು, ಬೆಳಗ್ಗೆ ಅಲ್ಲ, ಮೂರು ಮುಕ್ಕಾಲು. ಸೊ ಇವಾಗ ಲೇಟಾಗಿ ಓಡ್ತಾಯಿದೆ, ಯಾಕಂದರೆ ಇವ್ರು ಬೆಳಗ್ಗೆನೇ ಗಾಡಿ ರೆಡಿ ಮಾಡ್ಸೋಕೆ ಹೋಗಿದ್ರು. ಈಗ ಬಂದರು ಜಸ್ಟು. ಕೆಮ್ಮು ಇನ್ನೂ ನಿ ಕೆಮ್ಮು ಇನ್ನೂ ನಿಂತಿಲ್ಲ. ಸೊ ಇವಾಗ ಓಡ್ತಾ ಇಲ್ಲಿಂದ ಒಂದು ಚಿಕ್ ವ್ಯಾಲಿ ಅಂತ ಒಂದು ಸ್ಪಾಟ್ಗೆ ಹೋಗ್ತಾ ಇದ್ದೀವಿ. ಅಲ್ಲೇ ಸ್ಟೇ ಮಾಡೋಣ ಅಂತ ಪ್ರ ಇದೆ. ಸ್ವಲ್ಪ ಹಿಂದೆ ಮುಂದೆ ಆಗುತ್ತೆ ಈ ಥರ ಗ್ರೂಪ್ ಫ್ರೆಂಡ್ಸು ಎಲ್ಲ ಬಂದಾಗ ಗಾಡಿಗೂ ಪ್ರಾಬ್ಲಮ್ ಆಗಲ್ಲ, ಆಗೋದೆಲ್ಲ ಕಾಮನು. ಬಟ್ ಜೊತೆಲೇ ಇದ್ದು ಹೆಲ್ಪ್ ಮಾಡೋದು ಒಳ್ಳೆಯದು. ಸುಮ್ಮನೆ ಆಯಿತು ಅಂದ್ಬಿಟ್ಟು ಒಬ್ಬರನ್ನ ಬಿಟ್ಟು ಹೋಗೋದೆಲ್ಲ ಸರಿ ಇರೋಲ್ಲ. ಸೊ Arunachal pradesh ಹತ್ರ ಒಂದು ಬಾರ್ಡ್ರಲ್ಲೇ ಒಂದು ಸ್ಟೇ ಮಾಡಿದ್ದು ಇಲ್ಲಿನೇ. ಚೆನ್ನಾಗಿತ್ತು ಸ್ಟೇ ಎಲ್ಲ ಚೆನ್ನಾಗಿದೆ. ಮತ್ತು ವ್ಯಾಲಿ ಮುಂದೆನೇ, ರಿವರ್ ಮುಂದೆನೇ ಒಂದು ಸ್ಟೇ ಇದೆ. ಸೊ ಸಖತ್ತಾಗಿದೆ. ಇನ್ನು ನಾವು ಏನು ಇಷ್ಟು ದಿವಸ ಇದ್ದಿದ್ದಂಥ ಒಂದು ಜರ್ನಿ ಏನಿದೆಯಲ್ಲ, ಇನ್ಮೇಲೆಲ್ಲ ಆಲ್ಟಿಟ್ಯೂಡೆ ಸ್ವಲ್ಪ ಎಲ್ಲ ಸ್ನೋ ಮತ್ತು ಸ್ನೋ ಅನ್ನೋದಕ್ಕಿಂತ ಕೋಲ್ಡ್ ರೀಜನ್ ಜಾಸ್ತಿ ಹೋಗ್ತೀವಿ. ಸೊ ಇವಾಗ ಎಲ್ಲ ಬಾಯ್ಸ್ ಎಲ್ಲ ರೆಡಿ ಇದ್ದಾರೆ, ಓಡ್ತಾ ಇದ್ದೀವಿ. Let's go. Hotel Mandala Gang Arunachal ಬಾರ್ಡ್ರಲ್ಲಿದೆ. So ಯಾರಾದರೂ Arunachal pradesh ಬಾರ್ಡ್ರಲ್ಲಿ ಏನಾದರೂ ಸ್ಟೇ ಮಾಡಬೇಕು ಅಂದರೆ ಚೆನ್ನಾಗಿದೆ, ಒಳ್ಳೆ ಪ್ರೈಸೆ. ಓಕೆ, ಸಾವಿರದ ಮುನ್ನೂರೈವತ್ತು ರೂಪಾಯಿ ಒಬ್ರಿಗೆ ತೊಗೊಂಡ್ರು, ಊಟ ಸಪ್ರೇಟು. ಈಗ ಓಡೋದು ಸಖತ್ ಡೌನ್ ಇದು ಫುಲ್ಲು. ಇನ್ನು ಇನ್ನು ನಮ್ಮ ಇನ್ನು ನಮ್ಮ ಜರ್ನಿ ಎಲ್ಲ ಬರೀ ವ್ಯಾಲಿಗಳೇ. ಏ ಇಲ್ಲೊಂದು ಫೋಟೋ ತೊಗೊಬಾಯ್ತು, ಸಖತ್ತಾಗಿತ್ತು ಫೋಟೋ. ಫೋಟೋ ತೊಗೊಬಾಯ್, ಸಖತ್ತಾಗಿತ್ತು ಬ್ರಿಡ್ಜು. ಯಾರು ಅರುಣಾಚಲ್ ಬಾರ್ಡ್ರಲ್ಲಿ ಪೆಟ್ರೋಲ್ ಹಾಕ್ಸ್ತಾ ಇದ್ದೀವಿ ಬಂದು ಎಂಟ್ರಿ ಆಗಿ ಅಸ್ಸಾಮಿಂದ. ಪೆಟ್ರೋಲ್ Rate ನೋಡಿ ತೊಂಬತ್ತೆರಡು ರೂಪಾಯಿ ನಲ್ವತ್ತೇಳು ಪೈಸಾ. ಈ ಥರ ಪೆಟ್ರೋಲ್ Rate ಕೊಟ್ಬಿಟ್ರೆ ಚೆನ್ನಾಗಿ ಸುತ್ತಾಡ್ಬೋದು ನಾವು. ಸೂಪರ್ ಅಲ್ವಾ? ಆದರೂ ಖುಷಿ ಸುತ್ತಾಡಿದ್ದೀನಿ ನಾನು ಅವಾಗಿಂದ. ಹೀರೋ ಪುಷಲೆಲ್ಲ ಬೇಜಾನು ಸುತ್ತಾಡಿದ್ದೀನಿ ನಾವು. ಹಾಕಿ by full full tank super. ನಾನು ನಲ್ವತ್ತೊಂಬತ್ತು ರೂಪಾಯಿಂದನೂ ಪೆಟ್ರೋಲ್ ಹಾಕ್ಸ್ತಾ ಇದ್ದೀನಿ.
Super, thank you Arunachal C ಎಮ್ಗೆ. भैया अरुणाचल सी एम कौन है?
अभी अभी तो मालूम नहीं है, हम यहाँ का नहीं है, हम उदलगुरी के हैं।
हाँ मालूम नहीं है। हाँ Siliguri
Udalguri, Udalguri, Udalguri district.
district. You are not a Arunachal Pradesh.
हाँ।
Okay, ನಿಮ್ಗೆ ಗೊತ್ತೇ ಇಲ್ವಂತೆ, ಸಿ ಎಮ್ ಎ ಗೊತ್ತಿಲ್ವಂತೆ. Thanks ಹೇಳೋಣ ಅಂದ್ಕೊಂಡೆ. ನಮ್ಮ ಅವರವರವರೇ ಕರ್ನಾಟಕದವರು ಆ ಟ್ಯಾಕ್ಸ್ ಈ ಟ್ಯಾಕ್ಸ್ ಹಾಕೊಂಡು ಚೆನ್ನಾಗಿ ಜಡಿತಾರೆ, ಎಲ್ಲ ಜನದ ಮೇಲೆ ಹೊರೆ ಬಿಡ್ತಾರೆ ಅಷ್ಟೇ.
ನೀನು ಚೆಕ್ ತಗೋ ನೀನು ಹೋಗು ನೀನು, ಇಡ್ಬೇಡ ನೀನು, ನಮ್ಮ ಕರ್ನಾಟಕದಲ್ಲಿ ಇಡ್ಬೇಡ.
ಎಲ್ಲ ಫ್ರೀ ಹೆಂಗಿತ್ತು. ಹ್ಞೂ ಅಲ್ಲ ಗುರು, ನಾನು ಕರ್ನಾಟಕ ಸಿ ಎಮ್ಗೆ ಬೈ ಜ ಸರ್ಕಾರಕ್ಕೆ ಬೈತಿರೋದು, ಕರ್ನಾಟಕಕ್ಕಲ್ಲ. ನಾನು ಇಲ್ಲ ಗುರು, ನಾನು ಬೈತೀನಿ ಗುರು, ತಿನ್ನು ನ್ಯಾಯ ಅನ್ಯಾಯ ಗುರು ಇದು ಕರ್ನಾಟಕಕ್ಕೆ ಗುರು. ನಮ್ಮ ಜನ ಒಳ್ಳೆಯವರು, ನಮ್ಮ ಕರ್ನಾಟಕ ಒಳ್ಳೇದು.
ಎಲೆಕ್ಟ್ರಿಸಿಟಿ ಯಾಕೋ ತಗೋತಿದ್ಯಾ ನೀನು? ತಗೋಬೇಡ, ನನ್ನಿಂದ ಕಮ್ಮಿ ಮಾಡಿ.
ನಾವು ತೊಗೋತಾ ಇಲ್ಲ ಗುರು, ಬಂದು ನೋಡು, ತೊಗೊಂಡವ್ರಿಗೆ ಹೇಳ್ಕೋಗು.
ಫ್ರೀ ತಗೋತಲ್ವ ನೀನು?
ನಾನು ಫ್ರೀ ತೊಗೋತಾ ಇಲ್ಲ, ನಾನು ಬಿಲ್ ಕಟ್ತಾ ಇದ್ದೀನಿ.
ಇದೆಯಾ?
ಹಾಂ, ಫೈವ್ ಹಂಡ್ರೆಡ್ ಫೈವ್ ಹಂಡ್ರೆಡ್ ಹಾಂ, ಬಸ್ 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 ಬಸ್. ನಾನು ಫ್ರೀ ತೊಗೋತಿಲ್ಲ, ನಾನು ಯಾವುದು ಫ್ರೀ ತೊಗೋತಿಲ್ಲ. ಯಾಕಂದರೆ ಇಲ್ಲಿ ಒಬ್ರಿಗೆ ಫ್ರೀ ಕೊಟ್ಬಿಟ್ಟು ಇನ್ನೊಬ್ರಿಗೆ ಮೋಸ ಮಾಡೋವಂಥ ಕೆಲಸ ನಾವು ಮಾಡಿ ಮಾಡ್ಕೊಳ್ಳಲ್ಲ ಗುರು. ಅಲ್ಲ, ಏನು ಗೊತ್ತಲ್ಲ ನೋಡಿದ್ರೆ ಸ್ನೇಹಿತರೆ, ಈಗ ಜನಕ್ಕೆ ಎಲ್ಲಿ ಕಡಿಮೆ ಮಾಡಬೇಕು? ಪೆಟ್ರೋಲ್ ಕಡಿಮೆ ಮಾಡಬೇಕು, ಟ್ರಾನ್ಸ್ಪೋರ್ಟೇಷನ್ ಕಡಿಮೆ ಮಾಡಬೇಕು, ಟ್ರೈನ್ ಟಿಕೆಟ್ ಕಡಿಮೆ ಮಾಡಬೇಕು, ಮತ್ತು ದಿನನಿತ್ಯ ಬಳಕೆ ಬರುವಂಥ ಅಂಥದ್ರಲ್ಲಿ ಕಡಿಮೆ ಮಾಡಬೇಕು. ಇವರು ಎಲ್ಲ ಫ್ರೀ ಕೊಟ್ಬಿಡ್ತಾರೆ. ನಾವು ಕರ್ನಾಟಕನ ನಮ್ಮ ದೇ ಸ್ಟೇಟ್ನ ಬೈತಾ ಇಲ್ಲ, ನಮ್ಮ ಸರ್ಕಾರ ಆಳೋ ಪ್ರತಿನಿಧಿಗಳಿಗೆ ಬೈತಾ ಇದ್ದೀವಿ ಅಷ್ಟೇ. ಏನು ಬೈ, ಏನು
ಪೆಟ್ರೋಲ್ ಪ್ರೈಸ್ ಬಂದು ತೊಂಬತ್ತೆರಡು ರೂಪಾಯಿ ನಲ್ವತ್ತೇಳು ಪೈಸಾ.
ಪೇಮ ಪೇಮಾ ಖಾಂಡು Arunachal
ಏನದು ಹಣ ಹಣ ಪೇನ ಕಾಂದುನಾ? ಅರುಣಾಚಲ ಪೇನ ಕಾಂದು,
ಪ್ರೇಮ ಕಾಂದು,
ಪೇಮಾ.
ಪೇಮ ಅಂತೆ.
ಪ್ರೇಮ ಕಣೋ.
ಪೇಮ ಕಾಂದು ಅವ್ರಿಗೆ ನನ್ನ ಒಂದು ಅಭಿನಂದನೆಗಳು. ಜನಕ್ಕೆ ಹಿಂಗೆ ಒಳ್ಳೇದು ಮಾಡಿ, thank you. ಪಾಪ ಜನ ಬದುಕ್ತಾರೆ, ಟ್ರಾವೆಲರ್ಸ್ ಆಗಲಿ, ಜನ ದಿನನಿತ್ಯ ಓಡಾಡೋರಾಗಲಿ.
ಪೆಟ್ರೋಲಿಂದ
ಹಣ ಬರೀ ಪೆಟ್ರೋಲ್ ಎಲ್ಲ ಇದೇ ಕಡಿಮೆ ಅಂದರೆ ಎಷ್ಟು ಕಡಿಮೆ ಇರಲ್ವಾ? ಓ
ಸ್ವಲ್ಪ ಇದು ಇಳಿಸ್ಬೇಕು, ಏರ್ ಏರ್ ಇಳಿಸ್ಬೇಕು.
ಏರ್ಟೆಕ್ ಇರಲ್ವಲ್ಲ, ಫ್ಯೂಯಲ್ ಎಫಿಷಿಯನ್ಸಿ ಜಾಸ್ತಿ ಬೇಕಾಗುತ್ತಾಗ.
ಹೋದ್ ಸಲಿನೂ ಹಾಕ್ಬೋದು.
ನೀವ್ ಹೇಳ್ದಂಗೆ ನೋಡಿ, ಬಾರ್ಡರ್ ರೋಡ್ ಆರ್ಗನೈಸೇಷನ್ ಮಾಡಿರೋ
ಹಾಂ, ಅವ್ರು ಅವ್ರು ಈಗ ಅವರೇ ಮಾಡೋದು.
ಎಲ್ಲ ಬ್ರೋ, ಈ ಇದು ಫುಲ್ ಅವರೇನೆ ಅರುಣಾಚಲ್.
ನೀನು
ಒಂದು ಲಾರಿ ಹೋಗ್ತಾ ಇದೆ, ಒಂದು ಇದು ಹೊಗೆ.
ಚಿಕ್ಕ ಹುಯ್
ಲಾರಿ ಬಂದ್ರೆ
ರೋಡ್ ಹಂಗೆ ಚಿಕ್ಕದಾಗೋಯ್ತು, ಫುಲ್ ವೈಡ್ ಇತ್ತು, ಹಂಗೆ ಚಿಕ್ಕದಾಗೋಯ್ತು.
ಹಾ, ಫುಲ್ ಚಿಕ್ಕದು.
ನಾಲ್ಕು ಮುಕ್ಕಾಲು.
ರೈಟ್ ಇಂಡಿಕೇಟರ್ ಹಾಕಿದಾನೆ ಅಂದ್ರೆ ದಾರಿ ಕೊಟ್ಟಿದ್ದಾನೆ ಅಂತ.
ಹ್ಞೂ
ಹೋಗಿ, ನೀವು ಒಂದ್ಸರಿ ಆನ್ ಮಾಡಿ ಸಾಕು, ಅಥವಾ ಎರಡ್ ಸರಿ ಆನ್ ಮಾಡಿ, ಆಮೇಲೆ ಅವನೇ ಮಾಡ್ತಾನೆ.
ನೋಡಿ ರೋಡಲ್ಲಿ ನಾವು ಎಷ್ಟೊಂದು ಘಾಟ್ಕು ಎಷ್ಟೊಂದು ಇದೆಲ್ಲ ಓಡಿಸಿದ್ವಿ, ಲಡಾಖು ಆ ಕಡೆ ಮನಾಲಿ ಆ ಕಡೆ ಎಲ್ಲ ಓಡಿಸಿದ್ವಿ. ಅಲ್ಲಿ ಅಟ್ಲೀಸ್ಟು ಗಾಡಿಗಳು ಮೂವ್ಮೆಂಟ್ಸ್ ಜಾಸ್ತಿ ಇರುತ್ತೆ, ಟೂರಿಸ್ಟರ್ಸ್ ಸಿಗ್ತಾರೆ. ಈ ರೋಡಲ್ಲಿ ಜನನೂ ಇಲ್ಲ, ಮನೆನೂ ಇಲ್ಲ, ಪ್ಲಸ್ಸು ವೆಹಿಕಲ್ಸ್ಗಳು ಕಡಿಮೆ, ಎಲ್ಲೋ ಅಪರೂಪಕ್ಕೆ ಒಂದೊಂದು ಬರ್ತದೆ. ಬಟ್ ಅದು ನನಗೆ ಒಂದೇ ಒಂದು ಆಶ್ಚರ್ಯ, ಎಷ್ಟು ದೊಡ್ಡ ವ್ಯಾಲಿ ಆದರೂ ಮನೆ ಇಲ್ಲ ಇಲ್ಲಿ, ಯಾವ ಲೈಟು ಕಾಣಿಸ್ತಾ ಇಲ್ಲ, ಮನೆಗಳಿಲ್ಲ. ಬಟ್ ತುಂಬ ರಿಸ್ಕೇ ಅಂತ, ಹಾಂ ರಿಸ್ಕೇ ಅಂತ ಅನಿಸುತ್ತೆ ಈ ರೋಡ್ಗಳು. ಯಾಕೆಂದರೆ ಸೊ ಅಲ್ಲಿ ಸೋಲೋ ಬರೋದಾಗಲಿ ಇವೆಲ್ಲ. ದಿರಾಂಗ್ ಬೊಮ್ಡಿಲ್ಲ. ಓಕೆ, Arunachal Pradesh ಫಸ್ಟ್ ಟನಲ್. ಓಹೋ, ಏನು ಗುರು ಇಷ್ಟೊಂದು ಬೆಳಕಿದೆ, ಸಖತ್. Welcome. ಏನಿದು ಬಾರ್ಡರ್ ರೋಡ್ ಆರ್ಗನೈಸೇಷನ್, ಏನೋ ಇದು ನಿಚುಪ್ಪಿ ಟನಲ್ಲು, ನಿಚುಪ್ಪಿ ಟನಲ್ಲು. ಇದು ಏನೋ ಲೈಟ್, ಇದು ಹೊಸದಿದು ಟನಲ್ಲು. ಏನು ಪಾಯಸನ ಇದು?
ನೋಡಿ ಲೈಟ್ ಬಿಡ್ತಾವನು.
ನಾನು ಸರ್ ಅಲ್ಲೇನೋ ಮಾಡ್ತಾರಲ್ಲ. ಚಳಿ ಏನು ಗುರು ಚಳಿ, ನುರ್ಲಿಂಗಿನ್ನಂತೆ. ಒಂದು ಕಾಫಿ ಹಾಕೋಣ ಅಂತ ಐದೂವರೆ ಈಗ ಟೈಮು, ಐದೂವರೆ, ಹೆವಿ ಚಳಿ. ಎಂಟು ಹಾಕ್ಕೊಂಡು ನುರ್ಲಿಂಗ್ ಇನ್. ಇನ್ನು ನಮ್ಮ ಒಂದು ಜರ್ನಿ ಎರಡು ಅವರ್ ಇದೆ, ಇರಲಿ ಹೋಗೋಣ. ಆರು ಗಂಟೆ ಆಗಿದೆ, ಫುಲ್ಲು ಕವರ್ ಆಗಿದ್ದೀನಿ ಇವಾಗ. ಎಂಥ ಸ್ನೋ ಬಂದರೂ ನಾನು ರೆಡಿ ಈಗ. ಜಾಕೆಟು ಗ್ಲೌಸ್ ಎಲ್ಲ ಹಾಕ್ಕೊಂಡು ready to fight the weather.
ಹಾ, ಮೇಲ್ಗಡೆ ನೋಡ್ಕೊಂಡು ಹೋಗ್ಬೋದಂತೆ.
ಆಗುತ್ತೆ ಅಂತ ಇದ್ದಾನೆ ತಲೆಗೆ. ಹ್ಮ್ ಅಲ್ಲ ಬೈ, ಆಗುತ್ತೆ ಇದು ಅಂತ ಹೇಳ್ತಾವನೆ, ಇಲ್ಲಿ ಲೆಫ್ಟ್ ಬನ್ನಿ ಅಂತವನೆ. ಬೈ ಇದು.
ಜಾಸ್ತಿ ಅದು.
ಡಿಬ್ರಿಂಗ್ ಹತ್ರ ಇದ್ದೀವಿ, ಒಂದು ಸ್ಟಿಕರ್ ಹಾಕೋಣ, ನಮ್ಮದು ಒಂದಿರಲಿ, ನಮ್ಮದು ಒಂದಿರಲಿ. ನೈಟ್ ಎಷ್ಟು ಟೈಮು? ಎಂಟು ಮುಕ್ಕಾಲು. ದಿರಾಂಗ್ ಹತ್ರ ಇದ್ದೀವಿ ಈಗ, ದಿರಾಂಗ್ ಹತ್ರ ಅಂದರೆ ತವಾಂಗ್ ಹಿಂದೆ, ತವಾಂಗ್ ಇನ್ನೂ ದೂರ ಇದೆ. ಇಲ್ಲಿಂದ ಒಂದು ಡೈವರ್ಷನ್ ಹೋಗ್ಬೇಕಲ್ಲ, ಇವತ್ತು ಸ್ಟೇ ಮಾಡೋವಂಥ ಜಾಗ ಮತ್ತು ನಾವು ಎಕ್ಸ್ಪ್ಲೋರ್ ಮಾಡೋವಂಥ ಜಾಗ. ನನಗೆ ಕೆಮ್ಮು ಜಾಸ್ತಿಯಾಗಿ ಗಂಟ್ಲು ಒಡ್ಸ್ಕೊಬಿಟ್ಟಿದೆ. ಅಬ್ಬಾ, ವೆದರ್ ಹಂಗಿದೆ, ಹೆವಿ ಕೋಲ್ಡು. ಮತ್ತು ಕೆಮ್ಮು ಬೇರೆ ಬೆಂಗಳೂರಲ್ಲೇ ಸ್ಟಾರ್ಟ್ ಆಗಿತ್ತು. ಕೆಮ್ಮಿ ಕೆಮ್ಮಿ ಗಂಟ್ಲು ಒಡ್ಸ್ಕೊಬಿಟ್ಟಿದೆ. ಅಯ್ಯ ಮೋರಿನ ಇದು, ನನ್ನ ಮೋರಿ. ಇಲ್ಲಿ ಹೆಂಗೆ ಇವರು ಅಂದರೆ Arunachal Pradesh ಸನ್ರೈಸ್ ಆಗೋದು ಇಲ್ಲೇನೆ, ಅಂದರೆ ಬೇಗ ಆಗುತ್ತೆ. ಒಂದು ಐದು ಮುಕ್ಕಾಲು ನಾಲ್ಕು ಗಂಟೆ ಅಂತಾರೆ. ಬಟ್ ಇಲ್ಲಿ ಆಗ ನಾವು ನೋಡ್ದಂಗೆ ಬೇಗ ಆಗ ಲೇಟ್ ಆಗುತ್ತೆ, ಐದೂವರೆ ಆರು ಗಂಟೆಗೆ ಆಗುತ್ತೆ. ಅಂದರೆ ಫುಲ್ ಬೆಳಕು ಬರೋವಂಥ ಅಷ್ಟಕ್ಕೆ. ಬಟ್ ಸನ್ರೈಸ್ ಆಗಿರುತ್ತೆ. ಆದರೆ ಸಂಜೆ ಮಾತ್ರ ನೀವು ಏನೇ ಮಾಡಿದ್ರು ನಾಲ್ಕೂವರೆ ಐದು ಗಂಟೆಗೆ ಎಲ್ಲ ಕ್ಲೋಸ್, ಅಂದರೆ ಸನ್ಸೆಟ್ ಆಗೋಗುತ್ತೆ. ಸನ್ಸೆಟ್ಟು ಪಕ್ಕ ಆಗುತ್ತೆ ನಾ ನಾಲ್ಕು ಮುಕ್ಕಾಲು ಐದು ಗಂಟೆಗೆ, ಅಂದರೆ ಫುಲ್ ಡಾರ್ಕ್ ಕತ್ಲಾಗ್ಬಿಡುತ್ತೆ. ಆರು ಗಂಟೆಗೆಲ್ಲ ಫುಲ್ ಡಾರ್ಕ್ ಪಿಚ್ಚು. ಇವಾಗ ಒಂಬತ್ತು ಗಂಟೆ ನೋಡಿ, ಆಮೇಲೆ ಎಂಟು ಗಂಟೆಗೆಲ್ಲ ಜನ ಫುಲ್ ಶೆಡ್ಡು, ಎಲ್ಲ ಶೆಡ್ಡಾಗಿ ಹೋಗಿರ್ತಾರೆ. ನಾವು ಒಂಬತ್ತು ಗಂಟೆಲಿ ಇನ್ನೂ ಅಲಿತಾ ಇದ್ದೀವಿ Arunachal pradesh ಗಲ್ಲಿ ಗಲ್ಲಿಗಳಲ್ಲಿ. ಅಬ್ಬಾ, ಚಳಿ ಹೆಂಗೆ ಗುಮ್ತೈತೆ ಅಂದರೆ ದೇವ್ರ ಎಡೆಗೂ
ಶೆಕೆನಾ?
ಚಳಿ
ಚಳಿ ಅಂತ ಹೇಳಿದ್ದು. ಯಪ್ಪ,
ಸೆಕೆ ಹೆಂಗ್ ಹೋಗ್ತೈತೆ.
ಹಾ, ನಾನು ಕೇಳಿದ್ ಶೆಕೆ ಅಂತ.
Namthung, Sangeygur, Sharada mission, A D C office, Dirang, Nurpella hotel.
ಹಾ, ಚೆನ್ನಾಗಿ.
ನಾವು ಸ್ಟೇ ಮಾಡ್ತಿರೋ ಒಂದು ಹೋಮ್ ಸ್ಟೇ ಬಂದು ಟೇಜರ್ ಹೋಮ್ ಸ್ಟೇ ಇಲ್ಲಿದೆ.
ಹ್ಞೂ ಬೈ, ಹಿಂಗೂ ತೋರಿಸ್ತಾ ಇದೆ.
ಬಟ್ ಇಲ್ಲಿ ನ್ಯಾವಿಗೇಷನ್ ಕಡೆ ತೋರಿಸ್ತಾರೆ, ಅದಕ್ಕೆ ಅವ್ರಿಗೆ ಫೋನ್ ಮಾಡಿಬಿಟ್ಟು ಕೇಳ್ಕೊಳ್ತಾ ಇದ್ದೀವಿ.
ಹಾ, ಅಲ್ಲೇ ಕೆಳಗಡೆನೆ ಬೈ.
ತಾಶಿ ದಿಲ್ಲಿಕ್ ಯಾವ ಮನೆಗೆ ಆರ್ಚಾಕ್ ಹೋಗ್ಬಿಟ್ಟವ್ರು ಗೋಪುರನ. ವಾವ್, ಏನು ಬ್ರಿಡ್ಜ್ ಇದು? ವುಡನ್ ಬ್ರಿಡ್ಜಾ? ಅಲ್ಲ, ಸಣ್ಣದು ಬ್ರಿಡ್ಜು.
ವುಡನ್ ಬ್ರಿಡ್ಜ್ ಯಾರು ಮಾಡ್ತಾರೆ?
ಏ ಇರುತ್ತೆ ಆ ಕಡೆ ಲಡಾಖಲ್ಲೆಲ್ಲ ಐತೆ.
ಇಲ್ಲ ಬೈ, ಅವನೇನೋ ಹೇಳ್ತಾ ಇದ್ದ. ಹೆಂಗು ನಡೀರಿ ಬೈ, off road
ಯಾವುದೋ ಆಫ್ ರೋಡ್ ಸ್ಟಾರ್ಟ್ ಆಗ್ಬಿಟ್ಟಿದೆ ಕಾಡಲ್ಲಿ, ಯಾವುದು ಮನೆ ಇಲ್ಲ ಏನಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀವಿ.
off road night time
ಏನೆಲ್ಲ ಜಾಲಿ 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 ಎಲ್ಲ ಜಾಲಿ.
ಅರುಣಾಚಲಲ್ಲಿ night off road ride.
Night ಆದರೂ ಬಿಡಲ್ಲ, ಮಳೆ ಇದ್ರೂ ಬಿಡಲ್ಲ, ಬಿಸಿಲಿದ್ರು ಬಿಡಲ್ಲ, ಒಟ್ಟಿನಲ್ಲಿ ಓಡಿಸಿ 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 ಒಂದಲ್ಲ ಒಂದು ದಿವಸ ಹೊಗೆ ಹಾಕ್ಸ್ಕೋತೀವಿ. ಒಟ್ಟಿನಲ್ಲಿ ನಿಮ್ಮ ಆತ್ಮನ ತೃಪ್ತಿ ಪಡಿಸಿ ಸಾಯ್ತೀವಿ ಅಷ್ಟೆ. ಯಾವುದೋ ಊರು ಬಂತು. ಬಟ್ ಹೊಸ ಬೋರ್ಡದು, ಟೀಸರ್ ಹೊಸ ಬೋರ್ಡದು, ತುಂಬ ಲೇಟ್ ರೀಸೆಂಟಾಗಿ ಹಾಕಿರೋದು. ಎಲ್ಲ ಮಲ್ಕೊಬಿಟ್ಟಾರೆ.
By, flat land ಹೋಗ್ಬೇಕು, ಖಾಲಿ
ಏನು ನಾರಿದು ರೋಡೆಲ್ಲ ಫುಲ್ಲು ನಾರು, ಏನೋ ಗೊತ್ತಿಲ್ಲ, ಮಾತಾಡೋಕ್ಕಾಗಲ್ಲ ಸ್ನೇಹಿತರೆ, ಜಾಸ್ತಿ ಗಂಟ್ಲು ಒಡ್ಸ್ಕೊಂಬಿಟ್ಟಿದೆ. ಜಾಸ್ತಿ ಮಾತಾಡಿದ್ರೆ ಇರೋ ಗಂಟ್ಲು ಹೋಗ್ಬಿಡುತ್ತೆ, ಅದಕ್ಕೆ ಕಡಿಮೆ ಮಾತಾಡ್ತಾಯಿದ್ದೀನಿ. ಹಾಂ, ಇನ್ನು ವಿಲೇಜು ಮೇಲ್ಗಡೆ ಎಲ್ಲ ಬೆಟ್ಟನೇ, ಬೆಳಗ್ಗೆ ಎದುರುಗಡೆ ಕಾಣಿಸೋದು ಬೆಟ್ಟ. ಅಯ್ಯಪ್ಪ, ಓ ಓ ಮೈ ಗಾಡ್, ಬಂದವರು ಓನರು. ಚೆನ್ನಾಗಿದೆ, ಇಲ್ಲೂ ಒಂಥರ ತೋಟ ಥರ ಇದೆ, ಗುಡಿಸಲು ಮನೆಗಳು ಏನೋ ಇದೆ.
इधर डालेंगे, उधर डालेंगे।
ಸೂಪರ್ ಇದೆಯಲ್ಲ.
ಇದನ್ನೆಲ್ಲ ಬೆಳಗ್ಗೆ ನೋಡಿ ಸ್ನೇಹಿತರೆ, ಬೆಳಗ್ಗೆ ಎಲ್ಲ ಆಗಲ್ಲಿ ಸಖತ್ತಾಗಿದೆ. ಒಳ್ಳೆ ಕಡೆ ಸ್ಟೇ ಮಾಡಿದ್ದೀವಿ, ಒಂಥರ ಪ್ಯೂರು. ಹಾಂ, ನಾನು ಇಲ್ಲೇ ಕ್ಲಾ ಹಳ್ಳಿ ಹಳ್ಳಿ ವಾತಾವರಣದಲ್ಲಿ ಒಳ್ಳೆ ಅರುಣ ಈ Arunachal pradesh ಬೆಟ್ಟದಲ್ಲಿ ಕೆಳಗಡೆ ಸೂಪರ್. ಓಕೆ, ನೋಡೋಣ. ಹಾಯ್, ನಾಮ್ sir famous Teju home stay owner. So ಇವತ್ತು ಸ್ಟೇ ಸಿಕ್ಕಿ ಆಗಿದೆ, ಆಲ್ರೆಡಿ ಬುಕ್ ಆಗಿತ್ತು. ರೂಮು ಸಾಕಾಗಿದೆ, ಸಾಕು.
ಎಷ್ಟೇ ಒಳ್ಳೆ ಲೋಕಲ್
ಇನ್ನು ಟ ಆ್ಯಕ್ಚುಲಿ ಟೆಂಟು ಸಖತ್ತಾಗಿದೆ. ನಾವು ಒಂದು ರೂಮು ಒಂದು ಟೆಂಟ್ ಇದೆಯಂತೆ, ಅದಕ್ಕೆ.
ರೆಡಿಟ್ರು ಬೈ
ಓಕೆ,
ಆನ್ ಮಾಡಿ ಅಲ್ಲ.
ಆಲ್ರೆಡಿ ಆನ್ ಆಗಿದೆ. ಹಾಂ, ಬಾತ್ರೂಮ್ ಬೇಕು
ಇದೇನಿದು?
ನಂದು ಸಾಕು ಸರ್. ಹಾಂ ಹಾಂ ಓಕೆ, ಸಖತ್ ಅಡ್ವೆಂಚರ್ ಇತ್ತು ಇವತ್ತಂತೂ. ಒಂದು ಕಡೆ ನನ್ನ ಗಂಟ್ಲು ಹೊಡ್ಸ್ಕೊಂಡಿದ್ದೆ, ಇನ್ನೊಂದು ಕಡೆ ಆಫ್ ರೋಡು ಪ್ಲಸ್ಸು ಚಳಿ, ಸಖತ್ತಾಗಿತ್ತು.
ಹೋಗ್ಬಿಡ್ತಾನೆ.
ಆದರೆ ಏನು ಮಾಡೋದು, ಆಗುತ್ತೆ, it happens. ಮತ್ತು ಎಲ್ಲ ಗಾಡಿಯೆಲ್ಲ ಕರೆಕ್ಟಾಗಿ ಬಂದಿದೆ, ಏನೂ ತೊಂದರೆ ಇಲ್ಲ ದೇವ್ರ ದಯೆಯಿಂದ. ಹಂಗೆ ಫುಲ್ಲು ಪೂರ್ತಿಯಾಗಿ ಎಲ್ಲ ರೈಡೆಲ್ಲ ಮುಗಿಸ್ಕೊಂಡು ಹೋಗೋ ಥರ ಚೆನ್ನಾಗಿರಲಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ, ಯಾವ ಊರಿದು ಯಾವ ಊರಿದು ಶ ಇವತ್ತು ಇವತ್ತಿನ ಲಾಗ್ನ ಡಿಬ್ರಿಂಗಿಂದ ಶಾಂತಿ ವ್ಯಾಲಿ ನಿಮ್ಮ Duke Giri ಮಾಡುವ ವಂದನೆಗಳು.
ಶಾಂತಿ ವ್ಯಾಲಿ, ಶಾಂತಿ.
ದಯವಿಟ್ಟು ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ಆ ಗಂಟ್ಲು ಸರಿ ಹೋಗಲಿ ಅಂತ, ಕೆಮ್ಮು ವಾಸಿ ಆಗಲಿ ಅಂತ.
ಸರಿ ಹೋಗ್ಲಿ ಆಯ್ತು, ಒಂದ್ ತಿಂಗಳಾದ್ಮೇಲೆ ಆಗ್ತದೆ.
ಸೊ ನಿಮ್ಮೆಲ್ಲರಿಗೂ ನಮಸ್ಕಾರ, good night, bye, take care.
ಒಂದ್ ತಿಂಗಳಾದ್ಮೇಲೆ ಆಗ್ತಿಲ್ಲ.